Channel. Good evening ಎಲ್ರಿಗೂ. ಲೈವ್ ಬಂದಿದ್ದೀನಿ ಆವಾಗಲೇ. ಸೊ ಒನ್ ಏಯ್ಟಿ ಒನ್ ಟ್ವೆಂಟಿವರೆಗೂ ಲೈವ್ ಜಾಯ್ನ್ ಆಗಿದ್ರಿ, ತುಂಬ ಖುಷಿ ಆಯಿತು. ತುಂಬ ಜನ ಕಮೆಂಟ್ ಮಾಡಿದ್ರಿ, ಲೈಕ್ ಮಾಡಿದ್ರಿ, ತುಂಬ ಸಂತೋಷ. ಈಗ ಮತ್ತೆ ಕೆಲವೊಂದು ವಿಷಯಗಳನ್ನು ತಮ್ಮನೇಲಿ ಹಾಕಿದೆ, ನೋಡ್ಬೋದು. ಈ ರೀತಿಯಾದಂಥ ಟ್ರೋಲ್ಗಳನ್ನು ನೋಡ್ತಾ ಇದ್ದೀರಾ ಅಶ್ವಿನಿ ಅವ್ರ ಬಗ್ಗೆ. ಇನ್ನು ಸುದೀಪ್ ಸರ್ ಅವ್ರು ಬಂದಾಗ ಇನ್ನು ಯಾವ ರೀತಿಯಾದಂಥ ಒಂದು ಮಾತುಗಳನ್ನ ಕೇಳಬೇಕಾಗತ್ತೆ ಅಂತ ನೋಡಬೇಕು. ಯಾಕೆಂದರೆ ಅವ್ರಿಗೆ ಪಿತ್ತ ನೆತ್ತಿಗೆ ಬೇರೆ ಹತ್ತೈತೆ. ನಾನು ಅಬ್ಸರ್ವ್ ಮಾಡಿದಂಗೆ ಅದಾದ್ಮೇಲೆ ಮತ್ತೆ ನಾನು ರಿಪೀಟಾಗಿ ಅಶ್ವಿನಿ ಮೇಡಮ್ ಅವ್ರದ್ದು ಮತ್ತು ರಘು ಅವ್ರದ್ದು ಒಂದು ಪ್ರೋಮೋವನ್ನು ಮತ್ತೆ ನೋಡಿದೆ ನಾನು. ಮೊದಲನೇದಾಗಿ ರಘು ಅವರು ಸ್ವಲ್ಪ ರ್ಯಾಶಾಗಿ ಮಾತಾಡ್ತಾರೆ. ರ್ಯಾಶಾಗಿ ಮಾತಾಡೋದ್ರಿಂದ ಅಶ್ವಿನಿ ಮೇಡಮ್ ಅವ್ರಿಗೆ ಕೋಪ ಬರುತ್ತೆ. ಅದರಿಂದ ಸ್ವಲ್ಪ ಏಕವಚನದಿಂದ ಜಗಳ ಆಗುತ್ತೆ. ಅದಂತೂ ಅವ್ರಿಗೇನು ಅಲ್ಲಿ ಜಗಳ ಬಿಟ್ಟು ಸುಮ್ಮನೆ ಆಗಿದ್ದಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಂತೂ ಕಿತ್ಕೊಂಡು ಅವ್ರದ್ದೇ ಹೋಗ್ತಾ ಇದೆ, ಅಶ್ವಿನಿ ಮೇಡಮ್ ಅವ್ರದ್ದು ಮತ್ತು ರಘು ಅವ್ರದ್ದು. ಅವ್ರಿಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾಯಿದೆ ಅವ್ರದ್ದೇ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನೀವೆಲ್ಲ ಗಮನಿಸಿದರೆ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋನ ನೋಡುವಂಥವ್ರು ಪ್ರತಿಯೊಬ್ಬರು ಲೈಕ್ ಮಾಡಿರಿ. ಓಕೆ, ಸ್ವಲ್ಪ ಟೈಮ್ ತೊಗೊಳತ್ತೆ, ಎಲ್ಲರೂ ಜಾಯ್ನ್ ಆಗಬೇಕು ಸಾಯಂಕಾಲ. ಅಲ್ಲಿವರೆಗೂ ನೋಡೋಣ. ಓಕೆ ಓಕೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಎಲ್ಲರೂ. ಬಿಗ್ ಬಾಸ್ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಮಾಡಿರಿ.
ನನಗಂತೂ ಸೋಷಿಯಲ್ ಮೀಡ್ಯಾದಲ್ಲಿ ತೆಗೆದ್ರೇ ಬೇಡ, ಅಷ್ಟೊಂದು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಬರ್ತಾಯಿದೆ. ರಘು ಅವ್ರ ಬಗ್ಗೆ ತುಂಬ ಒಳ್ಳೆಯ ಒಪಿನಿಯನ್ ಇದೆ, ಗಿಲ್ಲಿ ಅವ್ರ ಬಗ್ಗೆ ಮತ್ತು ಮೇನ್ ಗಿಲ್ಲಿ, ರಘು ಅವರು ಮತ್ತು ಅಶ್ವಿನಿ ಮೇಡಮ್ ಅವರು ಈ ವಾರ ಈ ಮೂರದ್ದೇ ಸಿಕ್ಕಾಪಟ್ಟೆ ಸದ್ದಾಗ್ತಾ ಇದೆ ಬಿಗ್ ಬಾಸಲ್ಲಿ. ತಮ್ನೇಲ್ ಹಾಕಿರೋದಕ್ಕೆ ಎಲ್ಲರೂ ಕೋಪ ಮಾಡ್ಕೊಂಡಿರ್ತಾರೆ. ಸೊ ಅಭಿಷೇಕ್ ಅವ್ರ ಬಗ್ಗೆನೂ ಈಗ ಸ್ವಲ್ಪ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಪರವಾಗಿ ಮಾತಾಡಿದ್ರಿಂದ ಅಭಿಷೇಕ್ ಅವ್ರಿಗೂ ಕೂಡ ಸ್ವಲ್ಪ ಈ ರೀತಿಯಾದಂಥ ಟ್ರೋಲ್ ಶುರು ಆಗಿದೆ ಅವ್ರಿಗೂ. ನೋಡ್ಬೋದು ಬೇಕಾದ್ರೆ ನಾನು ತಮ್ಮನೆಲ್ಲ ಅದನ್ನೇ ಹಾಕಿದ್ದೀನಿ, ಏನೆಲ್ಲ ನಡೀತಾ ಇದೆ ಏನೆಲ್ಲ ಇಲ್ಲ. ಈಗ ಅಭಿಷೇಕ್ ಅವ್ರ ಬಗ್ಗೆನೂ ಕೂಡ ಒಂದು ನೆಗೆಟಿವ್ ಥಾಟ್ಸ್ ನೆಗೆಟಿವ್ ಸ್ಪ್ರೆಡ್ ಆಗ್ತಾ ಇದೆ. ಏಕೆಂದರೆ ಇದು ಅಶ್ವಿನಿ ಮೇಡಮ್ ಅವ್ರಿಗೆ ಸಪೋರ್ಟ್ ಆಗಿ ಗಿಲ್ಲಿ ಅವ್ರಿಗೆ ಮಾತಾಡಿದ್ರಿಂದ ಈ ರೀತಿಯಾದಂಥ ಅವ್ರಿಗೂ ಕೂಡ ಆಗ್ತಾಯಿದೆ. ಸೊ ನಿಮಗೇನು ಅನಿಸುತ್ತೆ ಬಿಗ್ ಬಾಸ್ ಕಮೆಂಟ್ ಮಾಡಿ, ಹಂಗೆ ಲೈಕ್ ಮಾಡಿ. ನೋಡುವಂಥವ್ರು ಪ್ರತಿಯೊಬ್ಬರು ಬೇಗ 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 ಲೈಕ್ ಮಾಡಿರಿ. ಒಂದು ಹಂಡ್ರೆಡ್ ಲೈಕ್ಸ್ ಕಂಪ್ಲೀಟ್ ಮಾಡೋಣ ಇವತ್ತು ಖಂಡಿತ. ಮಧ್ಯಾಹ್ನ ಲೈವ್ ಬಂದಾಗ ತುಂಬ ಜನ ಒಂದು ಒನ್ ಒನ್ ಫಿಫ್ಟಿವರೆಗೂ ಜನ ಇದ್ದರು. ಅಷ್ಟರು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಮತ್ತು ರಘು ಅವ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂತ ಕಮೆಂಟ್ ಹಾಕ್ತಾಯಿದ್ರು. ಸೊ ಆವಾಗ ಅದಾದಮೇಲೆ ನಾನು ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದಾಗ ಅನೇಕ ಪೇ ಟ್ರೋಲ್ ಪೇಜಸಲ್ಲಿ, ಅನೇಕ ಪೇಜಸ್ಗಳಲ್ಲಿ ಮತ್ತು ಫೇಸ್ಬುಕ್ಕಲ್ಲಂತ ಅಶ್ವಿನಿ ಮೇಡಮು ಮತ್ತು ರಘು ಅವ್ರದ್ದೇ, ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಸಿಕ್ಕಾಪಟ್ಟೆ ಒಂದು ಎಂಟರ್ಟೈನ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಅವರೇನೋ ಜಗಾಡಿರ್ಬೋದು ಬಿಗ್ ಬಾಸಲ್ಲಿ, ಸ್ವಲ್ಪ ವಾಗ್ವಾದ ಆಗಿರ್ಬೋದು, ಆದರೆ ಸೋಷಿಯಲ್ ಮೀಡ್ಯಾದಲ್ಲಂತೂ ಕಿತ್ಕೊಂಡು ಅವ್ರದ್ದೇ ಸದ್ದಾಗ್ತಾಯಿದೆ. ನಮ್ಮ ಗಿಲ್ಲಿ ಸಾಹೇಬ್ರು ಅಂತೂ ಕೇಳೋ ಹಂಗೆ ಇಲ್ಲ ಅವ್ರದ್ದು. Hi hi brother, hi. Tea ಆಯಿತಾ ಬ್ರದರ್? ಓಕೆ, ಟೀ ಆಯಿತು, ನಿಮ್ದು ಆಯಿತಾ? ಹಾಯ್ ಎಲ್ರಿಗೂ. ಕಮೆಂಟ್ ಮಾಡಿ, ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ನೀವು ಕಮೆಂಟ್ ಮಾಡಿ ಕ್ವಶನ್ಸ್ ಕೇಳೋದ್ರಿಂದ ಅನೇಕ ವಿಷಯಗಳು ಚರ್ಚೆ ಆಗತ್ತೆ. ಸೊ ಹಾಯ್, ಗುಡ್ ಈವ್ನಿಂಗ್, ನಮಸ್ತೆ. ಓಕೆ, ಕೆಲವೊಂದು ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಒಂದು ನಿಮಿಷ, ಅದನ್ನು ಸೇವ್ ಮಾಡಿ ಇಟ್ಟಿದ್ದೀನಿ ನೋಡಿ. ಓಪನ್ ಮಾಡಿದರೆ ಸಾಕು, ಗಿಲ್ಲಿ ಅವರು, ಅಶ್ವಿನಿ ಮೇಡಮ್ ಅವರು ಮತ್ತು ರಘು ಅವ್ರದ್ದೇ. ಅಶ್ವಿನಿ, ಜಾನು, ಧ್ರುವ ಇರೋ ರೂಮ್ಗೆ ಎಲಿಮಿನೇಟ್ ಆಗಿ ಮನೆಗೆ ಹೋಗ್ಬೆ ಹೋಗಿಬಿಡ್ತಾರೆ, ಆ ರೂಮ್ ಸವಾಸನೆ ಬೇಡ ನನಗೆ ಎಂದ ಗಿಲ್ಲಿ. ನೋಡ್ಬೋದು, ತಮ್ಮ ಸ್ಟಾರ್ಟ್ ಮಾಡಿದ್ದ ಅನ್ನ ಫಿನಿಶ್ ಮಾಡಿಬಿಟ್ಟ. ಕಾಮಿಡಿ ಸೈ, ಬಾಯಿ ಮುಚ್ಚಿಸೋಕು ಸೈ, ಗಿಲ್ಲಿ ರಘು. ನೋಡ್ಬೋದು, ಅವ್ರದ್ದೇ ಎಲ್ಲಿ ನೋಡಿದ್ರು ಅವ್ರದ್ದೇ. ಇಲ್ಲಿ ನೋಡ್ಬೋದು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ. ಗಿಲ್ಲಿ ಉಸ್ತುವಾರಿ ಕರೆಕ್ಟ್, ಅಶ್ವಿನಿ ಉಸ್ತುವಾರಿ ಕರೆಕ್ಟ್, ಯಾವುದು ಕರೆಕ್ಟ್? ಗಿಲ್ಲಿನೇ ಸರಿ ಅನ್ನೋರು ಮತ್ತು ಅಶ್ವಿನಿ ಸರಿ ಅನ್ನೋರು. ಲೈಕು ಕಮೆಂಟ್ ಮಾಡಿ ಅಂತ ಈ ಥರ ಒಂದು ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಇನ್ನೊಂದು ಏನಪ್ಪ ಅಂತಂದರೆ, ಈ ನಾನು ಆಡ್ತೇನೆ, ಜಗಳ ಮಾಡಿ ತಂಡವನ್ನು ಗೆಲ್ಲಿಸಿ ಅಂತ ಈ ಥರ ಒಂದು ಅವ್ರ ತಂಡದಲ್ಲೇ ಒಂದು ಬಿರುಕು ಕಾಣಿಸ್ಕೊಂಡಿದೆ. ಅಪ್ಪ ನೋಡಿ,
ಅಲ್ಲಿ ಮುಗಿತೀನಿ ಚಿನ್ನು, ಬಂದ್ಬಿಡು.
ಸಿಕ್ಕಾಪಟ್ಟೆ
ಅಲ್ಲಿ ಮುಗಿತೀನಿ ಚಿನ್ನು, ಬಂದ್ಬಿಡು.
ಕಾಲು ಮುಗಿತೀನಿ ಬಿಡು ಚಿನ್ನು, ಬಂದ್ಬಿಡು ಅಂತ. ಗುರುವೇ ಏನಪ್ಪ.
ನಾನು ನನ್ನ ಊರಲ್ಲಿ
ಅಲ್ಲೇನು ಉಡುಪಿಯಲ್ಲಿ ಆರಾಮಾಗಿ ತಗೋಬೋದಪ್ಪ.
ಉಡುಪಿಯಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ನನ್ನ ಉಡುಪಿ ಉಡುಪಿ ಬಾ.
ಹಾಟ್ ವಾಟ್ರೇ ಬೇಕಾಗಿಲ್ಲ ಅಲ್ಲಿ.
ಆ ಮಾಳು ಅವ್ರದ್ದು ಏನೋ ಒಂದು ಇದನ್ನ ಹಾಕಿದ್ದಾರೆ.
ಕೇಳಿ ಕೇಳಿ.
ಎಂತ ಗೊತ್ತುಂಟಾ, ನೀವು ಒಂದು ಆ, ಆಡ್ತೀರಲ್ವಾ, ನೀವು ಎರಡು
ಅಂದರೆ ಮಾಳು ಅವರು ಜಾನಪದ ಹಾಡು ಬರೀತಾರಲ್ಲ, ಅದಕ್ಕೆ ನೀವು ಹಾಡಿಗೆ ನನಗೆ ಹೀರೋಯಿನ್ ಆಗಿ ಒಂದು ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ರಕ್ಷಿತ್ ಅವರು.
ಆಡುವಾಗ ನನ್ಗೆ ಹೀರೋಯಿನ್ ಮಾಡ್ತೀರಾ?
ಹ್ಮ್
ಸತ್ಯ, ಪ್ರಾಮಿಸ್.
ಹೀರೋಯಿನ್ ಮಾಡಿದ್ರೆ ನಾನು ಫುಲ್ ನನ್ನ ತಂಗಿನ ಮಾಡ್ತಾನ.
ಇಲ್ಲ, ತಂಗಿ ಅಲ್ಲ,
ಹಾ, ಹೀರೋಯಿನ್ ಬೇಕು ನಿಂಗ?
ಹೀರೋಯಿನ್ ಮಾಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇಲ್ಲ, ನಾನು ನಿನ್ನ ತಂಗಿನ ಮಾಡ್ತೀನಿ ಅಂತ ಅವ್ನು ಹೇಳ್ತಾ ಇದ್ದಾರೆ.
ಒಂದು ರೋಲು ಮಾಡು.
ತಂಗಿ ಅಲ್ಲ, ನಾನು ಹೀರೋಯಿನ್.
ರಘು ಅವ್ರು ಕೂಡ ಹೇಳ್ತಾ ಇದ್ದಾರೆ, ನನಗೊಂದು ರೋಲ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಸೇರ್ದ ಬಲ್ಲಿ.
ತಂಗಿ ಅಲ್ಲ.
ತುಂಬ ಇದಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾದೆ ಸೋಷಿಯಲ್ ಮೀಡಿಯಾದಲ್ಲಿ.
ಇನ್ ಮುಂದೆ ಬಿಗ್ ಬಾಸ್ ಮನೆ ಸಿನಿಮಾದೇ.
ನಿಮ್ಗೇನು ಅನ್ಸುತ್ತೆ ಈ ಪ್ರೊಮೋ ನೋಡಿ? ಕಮೆಂಟ್ ಮಾಡಿರಿ. ಲೈಕ್ ಮಾಡಿ. ನೋಡೋರು ಪ್ರತಿಯೊಬ್ಬರು ಲೈಕ್ ಮಾಡಬೇಕು. ಲೈಕ್ ಮಾಡೋದ್ರಿಂದ ನಮಗೆ ಒಂದು ಮೋಟಿವೇಟ್ ಸಿಗತ್ತೆ. ಓಕೆ, ಇನ್ನೂ ಕೆಲವೊಂದು ಇಮೇಜಸ್ ಇದಾವೆ, ತೋರಿಸ್ತೇನೆ, ನೋಡೋಣ ಏನೆಲ್ಲ ನಡೀತಾ ಇದೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಬಿಗ್ ಬಾಸ್ ಬಗ್ಗೆ. ಹಾಗೆ ಮಾತಾಡೋಣ, ಬನ್ನಿ ಬನ್ನಿ ಲೈವ್ ಕಮೆಂಟ್, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಒಬ್ಬರು ಕಮೆಂಟ್ ಮಾಡ್ತಾಯಿಲ್ಲ. ಓಕೆ, ಸ್ವಲ್ಪ ವೇಟ್ ಮಾಡಿ, ಇನ್ನೊಂದು ಕೆಲವೊಂದು ನಿಮಗೆ ಮೀಮ್ಸನ್ನು ತೋರಿಸ್ಬೇಕು. ಇನ್ನೊಂದು ಏನಪ್ಪ ಅಂತಂದರೆ, ಅಶ್ವಿನಿ ಟೀಮ್ ಸ್ಪೆಷಲ್ ಟೀಮ್ ಅಷ್ಟೇ, ನೀನು ಎಷ್ಟೇ ಬಕೆಟ್ ಹಿಡಿದ್ರು ಧ್ರುವ್ ಆ ಎಮ್ಮಂಗೆ ಏನು ಬೇಕೋ ಅದೇ ಮಾಡೋದು, ಉಸುರು ಒಳಿ ಅಷ್ಟೇ ಅಂತ. ನೋಡಿ, ಈ ಥರ ಎಲ್ಲ ಟ್ರೋಲ್ ಮಾಡ್ತಾರೆ. ಇವಾಗ ಕೆಲವೊಂದು ಇಮೇಜಸ್ ತೋರಿಸ್ತೇನೆ, ಒಂದು ನಿಮಿಷ. ಇಲ್ಲಿ ನೋಡ್ಬೋದು.
ಸುದೀಪ್ ಅವರು ಮತ್ತು ರವಿಚಂದ್ರ ಅವ್ರದ್ದು ಒಂದು ಮಾಣಿಕ್ಯ ಅನಿಸುತ್ತೆ, ಅದಕ್ಕೆ ಹಾಕಿ ಟ್ರೋಲ್ ಮಾಡಿದ್ದಾರೆ ಇವ್ರು ನನ್ನ ಮಗ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು. Okay, thank you thank you, ಧನ್ಯವಾದ. ಇಲ್ಲಿ ನೋಡ್ಬೋದು ಎಷ್ಟೊಂದು ಅವ್ರ ಬಗ್ಗೆನೇ ಅಭಿಷೇಕು ಮತ್ತು ಅಶ್ವಿನಿ ಮೇಡಮ್ ಅವರು ಅವ್ರ ಪರವಾಗಿ ಮಾತಾಡೋದ್ರಿಂದ ಒಂದು ನಾಲ್ಕೈದು ಮೀಮ್ಸ್ಗಳನ್ನು ಮಾಡಿದ್ದಾರೆ ಅವರು. ಯಪ್ಪ ಯಪ್ಪ ಯಪ್ಪ, ಭಯಂಕರ. ಅಶ್ವಿನಿ ಮೇಡಮ್ ಅವರು ಈ ವಾರ ಮಾಡಿರೋದಂತೂ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ಓಕೆ, ಇನ್ನು ಕೆಲವೊಂದು ಅನೇಕ ಇಮೇಜ್ಗಳಿದ್ದಾವೆ, ಅವನ್ನ ನಾನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬಟ್ ಓಪನ್ ಆಗ್ತಾಯಿಲ್ಲ. ಯಪ್ಪ ಯಪ್ಪ, ಅಲ್ಲ ಇದು ಯಾವ ನ್ಯಾಯ ಹೇಳಿ? ಇವಳು ಯಾರಿಗೆ ಬೇಕಾದರೂ ನೀನು ಯಾವನಲ್ಲೇ ಅಂತ ಅನ್ಬೋದು, ಆದರೆ ಇವಳಿಗೆ ಹೋಗು ಬಾ ಅನ್ನೋಬಾರ್ದಂತೆ. ನೋಡಿ, ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ ಬಿಡಪ್ಪ ಇದೊಂದು ಈ ಪ್ರೊಮೋ ಅಂತೂ. ಈ ವಾರ ಯಾರಿಗೆ ಸುದೀಪ್ ಸರ್ ಅವ್ರು ಯಾರಿಗೆ ಪಂಚಾಯತಿಯಲ್ಲಿ ಏನೇನು ಆಗತ್ತೆ ನೋಡ್ಬೇಕಿನ್ನು. ಓಕೆ, ಖಂಡಿತ ಅದು ಪೇಜ್ ಟ್ರೈ ಮಾಡ್ತೇನೆ, ನೋಡೋಕ್ಕೆ ನೋಡ್ತೇನೆ. Hi brother, hi hi brother. Rajith K B ಅವರೇ ಹಾಯ್ ಹಾಯ್ ಬ್ರದರ್. ಟೀ ಆಯ್ತಾ ಬ್ರದರ್?
ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಪ್ರೋಮೋ ನೋಡಿದಿರಾ? ನಿಮಗೇನು ಅನಿಸುತ್ತು ಕಮೆಂಟ್ ಮಾಡಿ. ಗಿಲ್ಲಿ ಅವರು, ರಘು ಅವರು, ನಾನು ಮತ್ತು ನನ್ನ ಫ್ರೆಂಡ್ ಅಭಿಷೇಕ್ ಅವ್ರ ಬಗ್ಗೆ ಅದು ನೆಗೆಟಿವ್ ಸ್ಪ್ರೆಡ್ ಆಗುತ್ತೆ ಈ ವಾರ ನೋಡುವಂತೆ. ಅವರಂತೂ ಅಶ್ವಿನಿ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡಿದ್ರಿಂದ ಕೆಟ್ಟ ಕಮೆಂಟ್ಸ್ ಅಂತೂ ಬಂದೇ ಬರ್ತಾರೆ. ಬಿಗ್ ಬಾಸ್ಗೆ ಬೇಜಾರಾಗಲಿ ಹೋಗಲಿ ಬಿಡಿ ಅಂತಿದ್ದಾರೆ. ಭಾಳ ಒಂದು ಎರಡು ಮೂರು ದಿನದಿಂದ ಎಲ್ಲ ಟ್ರೋಲ್ ನಡೀತಾ ಇದೆ ಇಲ್ಲಿ ಈ ಪೇಜಸ್ಗೆ. ಹಾಯ್ ಹಾಯ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ತುಂಬ ಖುಷಿ ಆಯಿತು ನಿಮ್ಮ ಲೈಕ್ಸು ಕಮೆಂಟ್ಗೆ.